ಪೇಪರ್ಗಾಗಿ ಮಾಡ್ತಾ ಇದ್ದೀವಿ. ತ್ರೀ ಪಾರ್ಟ್ಸ್ ವಿಡಿಯೋಗಳನ್ನು ಕಂಪಲ್ಸರಿ ನೋಡಿ. ಇವತ್ತು ಭೂಗೋಳದಲ್ಲಿ ಬಹಳ ಕ್ವಶನ್ಸ್ಗಳನ್ನ ಕವರ್ ಮಾಡಿದ್ದೀವಿ. ನನಗನ್ಸತ್ತೆ ಇಷ್ಟೆಲ್ಲ ಪ್ರಶ್ನೆಗಳನ್ನ ಓದಿದರೆ ಐವತ್ತು ಅರವತ್ತು ಮಾರ್ಕ್ಸ್ ಆರಾಮಾಗಿ ಪಡಿತೀರಿ ಮತ್ತು ಉತ್ತರಗಳು ತುಂಬಾ ಸರಳ ಇದ್ದಾವೆ. ಫಾಸ್ಟ್ ಮೋಡಲ್ಲಾದರೂ ವಿಡಿಯೋವನ್ನು ತಪ್ಪದೆ ನೋಡಿ ಅಂತ ಹೇಳ್ತಾ ಇದೇ ಥರದ ಬಹಳಷ್ಟು ವಿಡಿಯೋಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಗಾಗಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಸ್ವಲ್ಪ ಪಾಸ್ ಮಾಡಿ ವಿಡಿಯೋವನ್ನು ಒಂದು ಲೈಕ್ ಕೊಡ್ರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿರಿ, ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡಿ ಅಂತ ಹೇಳ್ತಾ ಮೊದಲ ಪ್ರಶ್ನೆ, ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿ ನಡುವಿನ ವ್ಯತ್ಯಾಸ. ಇಲ್ಲಿ ಪಶ್ಚಿಮ ಕರಾವಳಿ ಅನ್ನೋದು ಕಡಿಮೆ ಅಗಲ ನೇರ, ಪೂರ್ವ ಕರಾವಳಿ ಅನ್ನೋದು ಹೆಚ್ಚು ಅಗಲ ಮತ್ತು ಸಮತಟ್ಟು. ಪಶ್ಚಿಮ ಕರಾವಳಿಗಳಲ್ಲಿ ಲಗೂನುಗಳು ಇಲ್ಲ, ಬಟ್ ಪೂರ್ವ ಕರಾವಳಿಗಳಲ್ಲಿ ಲಗೂನುಗಳು ಇದ್ದಾವೆ. ಪಶ್ಚಿಮ ಕರಾವಳಿ ಪಶ್ಚಿಮ ಘಟ್ಟ ಮತ್ತು ಅರಬ್ಬಿ ಸಮುದ್ರದ ನಡುವೆ ಇದ್ದರೆ, ಪೂರ್ವ ಕರಾವಳಿ ಪೂರ್ವ ಘಟ್ಟ ಮತ್ತು ಬಂಗಾಳ ಕೊಲ್ಲಿಗಳ ನಡುವೆ ಇದೆ. ಇನ್ನು ಪಶ್ಚಿಮ ಕರಾವಳಿಯಲ್ಲಿರ್ತಕ್ಕಂಥ ತೀರಗಳು ಕೆನರಾ, ಮಲಬಾರ್, ಕೊಂಕನ್, ಗುಜರಾತ್. ಪೂರ್ವ ಕರಾವಳಿಯ ತೀರಗಳು ಕೋರಮಂಡಲ ಮತ್ತು ಉತ್ಕಲ ತೀರ. ಇನ್ನು ಇನ್ನೊಂದು ಕೇಳ್ತಾರೆ, ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟದ ನಡುವಿನ ವ್ಯತ್ಯಾಸ. ಪಶ್ಚಿಮ ಘಟ್ಟ ಎತ್ತರ, ಪೂರ್ವ ಘಟ್ಟ ಎತ್ತರವಾಗಿಲ್ಲ. ಪಶ್ಚಿಮ ಘಟ್ಟ ನಿರಂತರ, ಪೂರ್ವ ಘಟ್ಟ ನಿರಂತರವಾಗಿಲ್ಲ. ಪಶ್ಚಿಮ ಘಟ್ಟ ಪ್ರಸ್ಥಭೂಮಿಯ ಪಶ್ಚಿಮದಲ್ಲಿದ್ದರೆ ಪೂರ್ವ ಘಟ್ಟ ಪ್ರಸ್ಥಭೂಮಿಯ ಪೂರ್ವದಲ್ಲಿ ಇದೆ. ಇನ್ನು ಪಶ್ಚಿಮ ಘಟ್ಟ ನದಿ ಕಣಿವೆಗಳಿಂದ ಪ್ರತ್ಯೇಕಿಸಲ್ಪಟ್ಟಿಲ್ಲ, ಪೂರ್ವ ಘಟ್ಟಗಳು ನದಿ ಕಣಿವೆಗಳಿಂದ ಪ್ರತ್ಯೇಕಿಸಲ್ಪಟ್ಟಿವೆ. ಒಂದು ಪ್ರಶ್ನೆ ಬರ್ತದ, ಗಂಗಾ ನದಿ ಮುಖಜ ಭೂಮಿಯನ್ನು ಸುಂದರ್ಬನ್ ಅಂತ ಏಕೆ ಕರೀತಾರೆ ಅಂದ್ರೆ ಅಲ್ಲಿ ಸುಂದರಿ ಅಂತಕ್ಕಂಥ ಮರಗಳು ಅಧಿಕ ಸಂಖ್ಯೆಯಲ್ಲಿ ಇದಾವೆ. ಮುಂದಿನ ಪ್ರಶ್ನೆ, ಮಣ್ಣಿನ ಸವೆತದ ಬಗ್ಗೆ ಇರ್ತಕ್ಕಂಥ ಕ್ವಶನ್ಸ್. ಮಣ್ಣಿನ ಸವೆತಕ್ಕೆ ಕಾರಣಗಳನ್ನು ನೋಡೋದಾದ್ರೆ ಅರಣ್ಯನಾಶ, ಅನೇಕ ಪ್ರಾಣಿಗಳ ಅತಿಯಾದ ಮೇಯಿಸುವಿಕೆ, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿಯನ್ನು ಬಳಕೆ ಮಾಡೋದು. ಇನ್ನು ಮಣ್ಣಿನ ಸವೆತದ ಪರಿಣಾಮಗಳಿಂದ ನದಿಗಳು ಹೂಳು ತುಂಬುತ್ತವೆ, ನದಿಗಳು ತಮ್ಮ ಪಾತ್ರ ಬದಲಾಯಿಸ್ತವೆ, ಕೆರೆಗಳಲ್ಲಿ ನೀರು ಸಂಗ್ರಹ ಕಡಿಮೆ, ನೀರು ಇಂಗೋ ಪ್ರಮಾಣ ಕಡಿಮೆ, ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗ್ತವ, ವ್ಯವಸಾಯದ ಮೇಲೆ ದುಷ್ಪರಿಣಾಮ ಬೀರ್ತದ. ಇನ್ನು ಮಣ್ಣು ಸಂರಕ್ಷಣೆ ಕ್ರಮಗಳಲ್ಲಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದು, ಅಡ್ಡ ಬದು ಕಟ್ಟೋದು, ಅರಣ್ಯನಾಶ ತಡೆಯೋದು, ಅರಣ್ಯ ಬೆಳೆಸಲು ಪ್ರೋತ್ಸಾಹ, ಅತಿಯಾಗಿ ಮೇಯಿಸಬಾರದು, ಚೆಕ್ ಡ್ಯಾಮ್ ನಿರ್ಮಾಣ, ನೀರನ್ನು ಕ್ರಮಬದ್ಧವಾಗಿ ಬಳಸೋದು, ಕೃಷಿ ಭೂಮಿಯನ್ನು ಹಂತ ಹಂತವಾಗಿ ನಿರ್ಮಿಸೋದು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಭಾರತದಲ್ಲಿರ್ತಕ್ಕಂಥ ಆರು ಪ್ರಕಾರದ ಮಣ್ಣಿನ ವಿಧಗಳನ್ನು ಕೇಳಬಹುದು. ಮೆಕ್ಕಲು ಮಣ್ಣು, ಕೆಂಪು ಮಣ್ಣು, ಕೆಂಪು ಮಣ್ಣು, ಕಪ್ಪು, ಕೆಂಪು, ಜಂಬಿಟ್ಟಿಗೆ, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಇನ್ನು ಅರಣ್ಯಗಳ ವಿಧಗಳನ್ನು ಸಹಿತನೂ ಕೂಡ ಕೇಳ್ತಾರೆ. ಭಾರತದ ಅರಣ್ಯದ ವಿಧಗಳು: ನಿತ್ಯ ಹರಿದ್ವರ್ಣ ಕಾಡುಗಳು, ಎಲೆ ಉದುರಿಸುವ ಮಾನ್ಸೂನ್ ಕಾಡುಗಳು, ಉಷ್ಣವಲಯದ ಹುಲ್ಲುಗಾವಲು, ಮ್ಯಾಂಗ್ರೋವ್ ಅರಣ್ಯ, ಮರುಭೂಮಿ ಅರಣ್ಯ, ಹಿಮಾಲಯದ ಅರಣ್ಯಗಳು. ಇನ್ನು ಅರಣ್ಯ ನಾಶಕ್ಕೆ ಕಾರಣಗಳು ಅಂತಕ್ಕಂಥ ಒಂದು ಪ್ರಶ್ನೆ ಬರಬಹುದು. ಅಲ್ಲಿ ವ್ಯವಸಾಯದ ವಿಸ್ತರಣೆ, ಗಣಿಗಾರಿಕೆ, ರಸ್ತೆ ರೈಲು ಮಾರ್ಗ ನಿರ್ಮಾಣ, ನೀರಾವರಿ ಯೋಜನೆಗಳ ನಿರ್ಮಾಣ, ಅತಿಯಾದ ಹೈನುಗಾರಿಕೆ, ಕಾಡ್ಗಿಚ್ಚು.
ಇನ್ನು ಅರಣ್ಯ ಸಂರಕ್ಷಣೆ ಮಾಡಲಿಕ್ಕೆ ಯಾವ ಕ್ರಮಗಳನ್ನು ಕೈಗೊಳ್ಬೋದಂದ್ರೆ ಮರಗಳ ರೋಗ ನಿಯಂತ್ರಣ, ಗಿಡಗಳನ್ನು ನೆಡೋದು, ಬೀಜಗಳನ್ನು ಹರಡಿಸೋದು, ಮರಗಳನ್ನು ಕಡಿಯದಿರೋದು, ಮೇಯಿಸೋದನ್ನು ನಿಯಂತ್ರಿಸೋದು, ಸಾಮಾಜಿಕ ಅರಣ್ಯವನ್ನು ಕಾರ್ಯಗತ ಮಾಡೋದು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಇನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಉದ್ದೇಶಗಳು ಕೇಳ್ತಾರೆ. ಅಲ್ಲಿ ನೀರಾವರಿ ಸೌಲಭ್ಯ, ಜಲವಿದ್ಯುತ್ ಶಕ್ತಿ ತಯಾರಿಕೆ, ಪ್ರವಾಹ ನಿಯಂತ್ರಣ, ನೌಕಾಯಾನ, ಗೃಹ ನೀರು ಪೂರೈಕೆ, ಮಣ್ಣಿನ ಸವಕಳಿ ನಿಯಂತ್ರಣ, ಮೀನುಗಾ ಮೀನುಗಾರಿಕೆ, ಅರಣ್ಯ ಪೋಷಣೆ. ಇನ್ನು ಬೆಳೆಗಳ ಮಾದರಿಯನ್ನು ನಿಯಂತ್ರಿಸುವ ನಿರ್ಧರಿಸುವ ಅಂಶಗಳನ್ನು ಕೇಳಿದರೆ ಭೂಸ್ವರೂಪ, ವಾಯುಗುಣ, ಮಳೆ, ಆರ್ಥಿಕ ಅಂಶಗಳು, ಜನರ ಸಂಪ್ರದಾಯ, ಮೂಢನಂಬಿಕೆ, ಅನಕ್ಷರತೆ, ರೈತರ ಮನೋಭಾವ ಅನ್ನೋದು ನೀವು ಬರಿಬೇಕು. ಇನ್ನು ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂತ ಒಂದು ಪ್ರಶ್ನೆನೂ ಕೂಡ ಮೂರು ಮಾರ್ಕ್ಸಿಗೆ ಬಹಳ ಸರಿ ಕೇಳಿದ್ದಾರೆ. ಭೂ ಸ್ವರೂಪಗಳು, ವಾಯುಗುಣ, ಮಣ್ಣಿನ ಲಕ್ಷಣಗಳು, ಜನಸಂಖ್ಯೆ, ಭೂ ಹಿಡುವಳಿ, ಉದ್ಯೋಗಾವಕಾಶ, ಮಾರುಕಟ್ಟೆ, ನೀರಾವರಿ. ಇನ್ನು ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಅವಶ್ಯಕತೆ ಏನಿದೆ ನೋಡಿ. ಇವು ಮುಗಿದು ಹೋಗೋದಿಲ್ಲ, ಇವುಗಳನ್ನು ಆಮದು ಮಾಡಿಕೊಳ್ಳಲು ಬರೋದಿಲ್ಲ, ಪರಿಸರಕ್ಕೆ ಹಾನಿ ಇಲ್ಲ, ಹಸಿರು ಮನೆ ಪರಿಣಾಮ ಇಲ್ಲ, ಜಾಗತಿಕ ತಾಪಮಾನ ಸಹಿತ ಇಲ್ಲ. ಇನ್ನು ಭೂ ಬಳಕೆಯ ಪ್ರಕಾರಗಳು ಅಂತ ಪ್ರಶ್ನೆ ಬರ್ತದೆ. ವಿಧಗಳು: ನಿವ್ವಳ ಸಾಗುವಳಿ ಭೂಮಿ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂಮಿ, ಬೀಳು ಭೂಮಿ, ಹುಲ್ಲುಗಾವಲು, ವ್ಯವಸಾಯಕ್ಕೆ ಬಳಕೆಯಾಗದ ಯೋಗ್ಯ ಭೂಮಿ ಅಂತ ಕರೀತಾರೆ. ಇನ್ನು ಶಕ್ತಿ ಸಂಪನ್ಮೂಲಗಳ ಕೊರತೆಯ ನಿವಾರಣೆಯ ಕ್ರಮಗಳು ನೋಡಿ. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಬಳಸಬೇಕು, ಅವುಗಳ ಬಳಕೆಗೆ ಪ್ರೋತ್ಸಾಹ ಕೊಡಬೇಕು, ಜಲ ವಿದ್ಯುತ್ ಶಕ್ತಿಗೆ ಪ್ರಾಮುಖ್ಯತೆ, ಬದಲಿ ಶಕ್ತಿ ಸಂಪನ್ಮೂಲಗಳ ಬಳಕೆ, ಶಕ್ತಿ ಸಂಪನ್ಮೂಲಗಳ ಮಿತವಾದ ಬಳಕೆ, ನಿರುಪಯುಕ್ತ ವಸ್ತುಗಳಿಂದ ವಿದ್ಯುತ್ನ ಉತ್ಪಾದನೆ. ಇನ್ನು ವ್ಯವಸಾಯದ ವಿಧಗಳನ್ನು ಕೇಳಿದ್ರೆ ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ ಮತ್ತು ತೋಟಗಾರಿಕಾ ಬೇಸಾಯ. ಇನ್ನು ಭಾರತದಲ್ಲಿ ರಸ್ತೆ ಸಾರಿಗೆ ಪ್ರಾಮುಖ್ಯತೆ ಅಂತ ಒಂದು ಪ್ರಶ್ನೆ ಬರ್ಬೋದು. ಹಳ್ಳಿಗಳ ಅಭಿವೃದ್ಧಿಗೆ ಪೂರಕ, ಕೃಷಿಯ ಅಭಿವೃದ್ಧಿಗೆ ಪೂರಕ, ಬೆಳೆಗಳನ್ನು ಮಾರುಕಟ್ಟೆಗೆ ಸಾಗಿಸಲು, ಹಳ್ಳಿಗಳಿಗೆ ಬೇಕಾದ ಅಗತ್ಯ ವಸ್ತು ಸಾಗಿಸಲು, ರಸ್ತೆಗಳು ರೈಲು ಸಾರಿಗೆಗೆ ಸಹಕಾರಿ, ಸರಕು ಸಾಗಿಸಲು ಸಹಕಾರಿ ಅಂತಕ್ಕಂಥ ಅಂಶ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಿತ್ತು. ಇನ್ನು ಈ ರಸ್ತೆ ಸಾರಿಗೆ ತೊಡಕುಗಳು ಏನು? ಸ್ವಲ್ಪ ತೊಂದರೆನೂ ಆಗ್ತದ. ಅಂದರೆ ಮಳೆಗಾಲದಲ್ಲಿ ಅನುಪಯುಕ್ತ, ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ, ಅಪಘಾತ ಸಂಭವ, ಆಮೇಲೆ ಇವುಗಳ ನಿರ್ಮಾಣ ಸರಿಯಾಗಿಲ್ಲ, ರಸ್ತೆ ಬದಿಯ ಅವಶ್ಯಕತೆಗಳು ಸರಿಯಾಗಿರೋದಿಲ್ಲ. ಇನ್ನು ಸಂಪರ್ಕದ ಬಗ್ಗೆ ಒಂದು ಕ್ವಶನ್ಸ್ ಬರ್ತದ. ಪ್ರಪಂಚದ ಆಗು ಹೋಗುಗಳನ್ನು ತಿಳಿಸ್ತದ, ಸರ್ಕಾರದ ನೀತಿ ನಿಯಮ ತಲುಪಿಸ್ತದ, ವ್ಯವಸಾಯ ಕೈಗಾರಿಕೆ ಬಗ್ಗೆ ಜ್ಞಾನ, ವ್ಯಾಪಾರ ವಾಣಿಜ್ಯದ ಅಭಿವೃದ್ಧಿ, ದೇಶದ ಒಗ್ಗಟ್ಟು ಕಾಪಾಡ್ತದ, ದೇಶದ ಅಭಿವೃದ್ಧಿಗೆ ಅತಿ ಅಗತ್ಯ ಆಗ್ತದ. ಇನ್ನು ಕೈಗಾರೀಕರಣದ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು: ಕಚ್ಚಾ ವಸ್ತುಗಳು, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಾರಿಗೆ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರು ಸೌಲಭ್ಯ, ಕಡಿಮೆ ಬೆಲೆ ಭೂಮಿ, ತಾಂತ್ರಿಕತೆ, ಸರ್ಕಾರದ ನೀತಿಗಳು.
ಇನ್ನು ಚಂಡಮಾರುತ ಆಗಿರ್ಬೋದು, ಪ್ರವಾಹ, ಭೂಕುಸಿತ, ಕಡಲ್ ಕೊರೆತ, ಭೂಕಂಪ ಇದರ ಪರಿಣಾಮಗಳು ಜನಜೀವನ ನಾಶ, ಅಪಾರ ಪ್ರಮಾಣದ ಸಾವು ನೋವು, ಬೆಳೆಗಳು ನಾಶ, ಕಟ್ಟಡ ಧ್ವಂಸ, ಸಾರಿಗೆ ಸಂಪರ್ಕ ಹಾಳು, ಸಾಂಕ್ರಾಮಿಕ ರೋಗಗಳು ಬರ್ತಾವೆ. ಇನ್ನು ನೆಕ್ಸ್ಟ್ ಏನದಪ್ಪ ಅಂತಂದ್ರೆ ಈ ಪರ್ಯಾಯ ಪ್ರಸ್ಥಭೂಮಿಯ ಆರ್ಥಿಕ ಪ್ರಾಮುಖ್ಯತೆ ಅಂತ ಎರಡು ಮಾರ್ಕ್ಸಿಗೆ ಕೇಳ್ತಾರೆ. ಅಂದ್ರೆ ಇಲ್ಲಿ ಅಪಾರವಾದ ವಾಣಿಜ್ಯ ಖನಿಜಗಳಿದಾವ, ನದಿಗಳು ಜಲಪಾತಗಳಿಂದ ಕೂಡಿದಾವ, ಜಲವಿದ್ಯುತ್ ಉತ್ಪಾದನೆಗೆ ಅನುಕೂಲ. ಇನ್ನು ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಅಕ್ಷಾಂಶ, ಸಮುದ್ರ ಮಟ್ಟದಿಂದ ಇರೋ ಎತ್ತರ, ಸಾಗರಗಳಿಂದ ಕೂಡಿದ ದೂರ, ಮಾರುತಗಳ ದಿಕ್ಕು, ಪರ್ವತ ಶ್ರೇಣಿಗಳ ದಿಕ್ಕು, ಸಾಗರದ ಪ್ರವಾಹಗಳು. ಇನ್ನು ಭಾರತದಲ್ಲಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ಬೀಳ್ತಕ್ಕಂಥ ಮಳೆಗಳಿಗೆ ಯಾವ ಪ್ರದೇಶಗಳಲ್ಲಿ ಏನಂತ ಕರೀತಾರೆ? ಇದು ಒಂದ್ ಮಾರ್ಕ್ಸಿಗಂತೂ ಬರ್ತದ. ಪಶ್ಚಿಮ ಬಂಗಾಳದಲ್ಲಿ ಕಾಲಾ ಬೈಸಾಖಿ, ಉತ್ತರ ಪ್ರದೇಶದಲ್ಲಿ ಆಂಡೀಸ್, ಕರ್ನಾಟಕದಲ್ಲಿ ಕಾಫಿ ತುಂತುರು, ಕೇರಳದಲ್ಲಿ ಮಾವಿನ ಹೊಯ್ಲು. ಇನ್ನು ಭಾರತದ ವ್ಯವಸಾಯವನ್ನ ಮಾನ್ಸೂನ್ ಜೊತೆಗೆ ಆಡ್ತಕ್ಕಂಥ ಜೂಜಾಟ ಅಂತ ಕರೀತಾರ. ಒಂದನೇದು, ಮಳೆ ವಿಫಲ ಆದ್ರೆ ಬರಗಾಲ, ಮಳೆ ಹೆಚ್ಚಾದರೆ ಪ್ರವಾಹ, ಪ್ರಾಣ ಮತ್ತು ಆಸ್ತಿ ಪಾಸ್ತಿ ನಾಶ. ಇನ್ನು ಮಣ್ಣಿನ ಸವೆತದ ಮೇಲೆ ಕಾರಣಗಳು ಮತ್ತು ಮಣ್ಣಿನ ಸವೆತದ ಪರಿಣಾಮಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಮಣ್ಣು ಸವೆತಕ್ಕೆ ಕಾರಣಗಳು ಅರಣ್ಯನಾಶ, ಪ್ರಾಣಿಗಳನ್ನು ಹೆಚ್ಚು ಮೇಯಿಸೋದು, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿ ಬಳಕೆ. ಇನ್ನು ಮಣ್ಣಿನ ಸವೆತದ ಪರಿಣಾಮಗಳಲ್ಲಿ ನದಿಗಳಲ್ಲಿ ಹೂಳು ತುಂಬ್ತವ, ಪ್ರವಾಹ ಉಂಟಾಗ್ತವ, ನದಿಗಳು ತಮ್ಮ ದಿಕ್ಕು ಬದಲಿಸ್ತವ, ನೀರು ಸಂಗ್ರಹಣೆ ಕಡಿಮೆ, ಮಣ್ಣಿನ ಫಲವತ್ತತೆ ಕಡಿಮೆ, ಭೂಮಿಯಲ್ಲಿ ನೀರು ಇಂಗೋದು ಸಹಿತ ಕಡಿಮೆ ಆಗ್ತದ. ಇನ್ನು ಮರುಭೂಮಿಯ ಅರಣ್ಯಗಳ ಲಕ್ಷಣಗಳು. ಇಲ್ಲಿ ವರ್ಷಕ್ಕೆ ಐವತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ, ಥಾರ್ ಮರುಭೂಮಿಯ ಸುತ್ತಮುತ್ತ ಈ ಕಾಡುಗಳಿದಾವ, ಇಲ್ಲಿನ ಮರಗಳ ಬೇರುಗಳು ಆಳಕ್ಕೆ ಇಳಿತವ, ಕುರುಚಲು ಜಾತಿಯ ಮುಳ್ಳು ಕಂಟಿಗಳ ಗಿಡಗಳು ಇದಾವ. ಇನ್ನು ಭಾರತದಲ್ಲಿರ್ತಕ್ಕಂಥ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳ ಮೇಲೆ ಪ್ರಶ್ನೆನೂ ಬರ್ಬೋದು. ಅದು Kaziranga National Park, Sundarban National Park, Hazaribagh National Park, Gir National Park, Kanha National Park, Tadoba National National Park ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಭೂಗೋಳದಲ್ಲಿ ಭಾಳ ಕಂಟೆಂಟ್ ಇದಾವೆ ಮತ್ತು ಎಲ್ಲಾನು ಇಂಪಾರ್ಟೆಂಟ್ ಇದಾವೆ, ನೀವು ಓದಲೇಬೇಕು, ಯಾಕಂದ್ರೆ ಸಮಾಜ ವಿಜ್ಞಾನನೇ ಇರೋದೇನೆ ಹಾಗೆ. ಇನ್ನು ಭಾರತದಲ್ಲಿ ನೀರಾವರಿ ಪದ್ಧತಿಗಳು ಯಾವ ಅಂಶಗಳನ್ನು ಅನುಸರಿಸಿದಾವ? ನೀರಾವರಿಯ ಪ್ರಮಾಣ, ಮಳೆಯ ಹಂಚಿಕೆ, ಮೇಲ್ಮೈ ಲಕ್ಷಣ, ಬೆಳೆಯುವ ಬೆಳೆಗಳು, ರೂಢಿಯಲ್ಲಿರುವ ವ್ಯವಸಾಯ ಪದ್ಧತಿಗಳು. ಇನ್ನು ಬಾವಿ ನೀರಾವರಿ ಭಾರತದ ಪ್ರಮುಖ ಮೂಲ ಏಕೆ? ನೋಡಿ, ಕಡಿಮೆ ಮಳೆ ಬೀಳೋ ಪ್ರದೇಶಗಳಲ್ಲಿ ಇವು ಸೂಕ್ತ. ಇದರ ನಿರ್ವಹ ನಿರ್ಮಾಣ ಮತ್ತು ನಿರ್ವಹಣೆ ಸುಲಭ. ಕೆರೆ ಕಾಲುವೆ ಇಲ್ಲದ ಪ್ರದೇಶಗಳಲ್ಲಿ ಇದು ಅವಶ್ಯಕ. ಕಡಿಮೆ ಬಂಡವಾಳದಿಂದ ಬಾವಿ ನೀರಾವರಿಗಳನ್ನು ತೋಡಬಹುದು. ಇನ್ನು ಪ್ರವಾಹ ಕಾಲುವೆ ಮತ್ತು ಸಾರ್ವಕಾಲಿಕ ಕಾಲುವೆ ನಡುವಿನ ವ್ಯತ್ಯಾಸ ಅಂತಕ್ಕಂಥದ್ದು ಒಂದು ಕ್ವಶನ್ಸ್ ನಿಮಗೆ ಬರ್ತದೆ. ಪ್ರವಾಹ ಕಾಲುವೆಗಳಲ್ಲಿ ಪ್ರವಾಹ ಕಾಲುವೆಗಳಲ್ಲಿ ಎಸ್ ಅಣೆಕಟ್ಟು ಇರೋದಿಲ್ಲ, ಸಾರ್ವಕಾಲಿಕ ಕಾಲುವೆಗಳಲ್ಲಿ ಅಣೆಕಟ್ಟು ಇರ್ತಾವ. ಪ್ರವಾಹ ಕಾಲುವೆಗಳಲ್ಲಿ ಜಲಾಶಯ ಇರೋದಿಲ್ಲ, ಸಾರ್ವಕಾಲಿಕ ಕಾಲುವೆಗಳಲ್ಲಿ ಜಲಾಶಯ ಇರ್ತಾವ. ಪ್ರವಾಹ ಕಾಲುವೆಗಳಲ್ಲಿ ನದಿ ನೀರು ಹರಿಯುವಾಗ ಮಾತ್ರ ಕಾಲುವೆಯಲ್ಲಿ ನೀರು ಹರಿತಾವ, ಜಲಾಶಯದಲ್ಲಿ ನೀರು ಇರುವವರೆಗೂ ನೀರು ದೊರೀತಾನೆ ಇರ್ತದೆ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಕಣ್ಣೀರಿನ ನದಿಗಳಂತ ಕರೀತಾರೆ. ದಾಮೋದರ ಇದು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ, ಕೋಶಿ ಬಿಹಾರದ ಕಣ್ಣೀರಿನ ನದಿ, ಹಿರಾಕೂಡ್ ಒರಿಸ್ಸಾದ ಕಣ್ಣೀರಿನ ನದಿ. ಇಲ್ಲಿ ವಿವಿಧೋದ್ದೇಶ ನದಿ ಕಣಿವೆಗಳಲ್ಲಿ ಭಾರತದ ಅತಿ ಎತ್ತರದ್ದು ಬಾಕ್ರಾನಂಗಲ್, ಭಾರತದ ಅತಿ ಉದ್ದದ ಯೋಜನೆ ಹಿರಾಕುಡ್, ಸ್ವತಂತ್ರ ಭಾರತದ ಮೊದಲ ಯೋಜನೆ ದಾಮೋದರ. ಇಷ್ಟು ಮೂರು ನೀವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಇನ್ನು ಬಾಕ್ರಾನಂಗಲ್ ಯೋಜನೆಗೆ ಕರೀತಕ್ಕಂಥ ಹೆಸರು ಗೋವಿಂದ ಸಾಗರ, ತುಂಗಭದ್ರಾ ಯೋಜನೆಗೆ ಕರೆಯೋದು ಪಂಪಸಾಗರ, ಕೃಷ್ಣಾ ಮೇಲ್ದಂಡೆಗೆ ಕರೆಯೋದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಮತ್ತು ಬಸವಸಾಗರ ಜಲಾಶಯ, ನರ್ಮದಾ ಯೋಜನೆಗೆ ಕರೆಯೋದು ಸರ್ದಾರ್ ಸರೋವರ, ನರ್ಮದಾ ಸಾಗರ್, ನರ್ಮದಾ ಮೇಲ್ದಂಡೆ ಯೋಜನೆ. ಇನ್ನು ರಾಷ್ಟ್ರೀಯ ವಿದ್ಯುತ್ ಜಾಲವನ್ನು ಏಕೆ ಸ್ಥಾಪಿಸ್ತಾರೆ ಅಂತ ಕ್ವಶನ್ ಇದೆ. ಅಂದ್ರೆ ಎಲ್ಲ ರಾಜ್ಯಗಳಲ್ಲಿ ಸಾಕಷ್ಟು ವಿದ್ಯುತ್ ಇಲ್ಲ, ಕೆಲವು ರಾಜ್ಯಗಳಲ್ಲಿ ಹೆಚ್ಚು ವಿದ್ಯುತ್ ಉತ್ಪಾದನೆ, ಹೆಚ್ಚುವರಿ ವಿದ್ಯುತ್ತನ್ನ ಕೊರತೆ ಇಲ್ಲಗೆ ಸಾಗಿಸಲಿಕ್ಕೆ ರಾಷ್ಟ್ರೀಯ ವಿದ್ಯುತ್ ಜಾಲ ಬೇಕು. ಇದರಿಂದ ವಿದ್ಯುತ್ತನ್ನ ಸರಿಯಾಗಿ ಪೂರೈಕೆಯನ್ನ ಮಾಡಬಹುದು ಅನ್ನೋದನ್ನ ಸಹಿತ ನೀವು ಬರಿಬೇಕಿತ್ತು. ಇನ್ನ ಇಲ್ಲಿ ಸಾಂದ್ರ ಬೇಸಾಯ ಅಂದ್ರೆ ಏನು ಅಂತ ಒಂದು ಕ್ವಶನ್ಸ್ ಬರ್ತದ. ಅಂದ್ರೆ ಒಂದೇ ವರ್ಷದಲ್ಲಿ ಒಂದು ಕೃಷಿ ಭೂಮಿಯಲ್ಲಿ ಎರಡು ಮೂರು ಬೆಳೆ ಬೆಳೆಯುವುದೇ ಸಾಂದ್ರ ಬೇಸಾಯ. ಮಿಶ್ರ ಬೇಸಾಯ ಅಂದ್ರೆ ಬೇಸಾಯದ ಜೊತೆಗೆ ಪಶುಪಾಲನೆ, ಕೋಳಿ, ಜೇನು, ಹಂದಿ ಸಾಕಾಣೆ, ರೇಷ್ಮೆ ಕೃಷಿ ಮಾಡೋದು ಸಾಂದ್ರ ಬೇಸಾಯ ಅಂತ ಕರಿತೀವಿ. ಹಾಗಾದ್ರೆ ಸೌರಶಕ್ತಿ ಉಪಯೋಗಗಳು ಏನು? Solar water heater, solar cooker, solar thermal, solar ವಿದ್ಯುತ್ ದೀಪ, solar railway signal, solar pump ಮತ್ತೆ ಸಂಪರ್ಕ ಮಾಧ್ಯಮಗಳು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಈ ಕಡೆ ನೋಡೋದಾದ್ರೆ ಜೀವನಾಧಾರ ಬೇಸಾಯ ಅಂದ್ರೆ ಏನು, ಅದರ ವಿಧಗಳು. ರೈತ ತಮ್ಮ ಜೀವನಕ್ಕೆ ಅವಶ್ಯಕವಿರುವ ಬೆಳೆ ಬೆಳೆಯುವುದೇ ಜೀವನಾಧಾರ ಬೇಸಾಯ. ಅದು ಸ್ಥಿರ ಬೇಸಾಯ ಮತ್ತೆ ಸ್ಥಳಾಂತರ ಬೇಸಾಯ ಅಂತ ಕರೀತಾರೆ. ಒಂದೇ ಕಡೆ ಜನ ಇದ್ದು ಶಾಶ್ವತವಾಗಿ ಬೇಸಾಯ ಮಾಡೋದು ಸ್ಥಿರ ಬೇಸಾಯ. ಒಂದು ಕಡೆ ಬೇಸಾಯ ಮಾಡಿ ಒಂದೆರಡು ವರ್ಷಗಳ ನಂತರ ಬೇರೆ ಕಡೆ ಬೇಸಾಯ ಮಾಡೋದು ಸ್ಥಳಾಂತರ ಬೇಸಾಯ. ಸ್ವಲ್ಪ ಜಿ ಐ ಎಸ್ ಬಗ್ಗೆ ನೋಡ್ಕೊಳ್ರಿ, ಇದು ಕ್ವಶನ್ಸ್ ಬರ್ತಾ ಇದ್ದಾವ. ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಅಂತ ಕರೀತಾರೆ. ಇದರ ನಕ್ಷೆಗಳು ಬಹಳ ಆಕರ್ಷಕ. ಇದು ಕಂಪ್ಯೂಟರ್ ಆಧಾರಿತವಾಗಿದೆ. ನಕ್ಷೆಗಳನ್ನು ಶೀಘ್ರವಾಗಿ ಪಡಿತೀವಿ, ಮಾಹಿತಿ ಸುಲಭವಾಗಿ ವಿಶ್ಲೇಷಣೆಯನ್ನ ಮಾಡ್ತೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನ ಎಸ್ ಮುಂದಿನ ಪ್ರಶ್ನೆ ಇರ್ತದ, ಮಳೆ ಕೊಯ್ಲು ಅಥವಾ ಮಳೆ ನೀರು ಸಂಗ್ರಹಣೆ ಏಕೆ ಮಾಡಬೇಕು? ನೋಡಿ, ನೀರು ಅತಿ ಅಮೂಲ್ಯ. ಭಾರತದಲ್ಲಿ ನೀರಿನ ಹಂಚಿಕೆ ಒಂದೇ ರೀತಿಯಾಗಿಲ್ಲ. ಮಳೆಗಾಲದ ಅವಧಿ ಕಡಿಮೆ, ಮಳೆ ರಹಿತ ಪ್ರದೇಶ ಹೆಚ್ಚು, ಬೇಸಿಗೆಯಲ್ಲಿ ನೀರಿನ ಕೊರತೆ ಉಂಟಾಗ್ತದ, ದೇಶದಲ್ಲಿ ಜಲಕ್ಷಾಮ ಉಂಟಾಗ್ತದ. ಅದಕ್ಕಾಗಿ ಮಳೆ ಕೊಯ್ಲು ಅಥವಾ ಮಳೆ ನೀರು ಸಂಗ್ರಹಣೆ ಮಾಡಲೇಬೇಕು. ಇನ್ನು ಬೆಳೆ ಮಾದರಿ ಅಂತ ಒಂದು ಪ್ರಶ್ನೆ ಬರ್ತದ. ನಿರ್ದಿಷ್ಟ ಕಾಲದಲ್ಲಿ ಒಂದೇ ಪ್ರದೇಶದಲ್ಲಿ ಬೆಳೆಯುವ ಬೇರೆ ಬೇರೆ ಬೆಳೆಗಳ ಅನುಪಾತ ಬೆಳೆಗಳ ಮಾದರಿ. ಅಂದ್ರೆ ಬೆಳೆಗಳ ಮಾದರಿ ನಿರ್ಧರಿಸುವ ಅಂಶಗಳಲ್ಲಿ ನೈಸರ್ಗಿಕ ಅಂಶ, ಆರ್ಥಿಕ ಅಂಶ, ಸಾಮಾಜಿಕ ಅಂಶ, ರೈತರ ಮನೋಭಾವ. ಸ್ವಲ್ಪ ಜಿ ಪಿ ಎಸ್ ನೋಡ್ಕೊಡ್ರಿ, ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂತ ಕರೀತಾರೆ.
ಅಂದರೆ ಪ್ರಾಕೃತಿಕ ವಿಕೋಪದ ಸ್ಥಳಗಳನ್ನು ಗುರುತಿಸ್ತಾರ, ಅರಣ್ಯ ಪರ್ವತ ಚಾರಣ ನಡೆಸೋರಿಗೆ ಸೂಕ್ತ, ಸೈನಿಕ ನಾವಿಕರಿಗೆ ಸೂಕ್ತ, ಗೂಗಲ್ ಮ್ಯಾಪ್ ಬಳಕೆಗೆ ಸೂಕ್ತ, ಸಾರಿಗೆಗೆ ಸೂಕ್ತ, ಹೋಮ್ ಡೆಲಿವರಿ ಮಾಡಲಿಕ್ಕೆ ಕೂಡ ಇದು ಸೂಕ್ತ ಆಗ್ತದ. ಇನ್ನು ವ್ಯವಸಾಯದ ಪ್ರಾಮುಖ್ಯತೆ ಅಂತ ಕೇಳ್ತಾರೆ. ಇದು ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್ ಅದ. ಭಾರತೀಯರ ಮುಖ್ಯ ಉದ್ಯೋಗ ವ್ಯವಸಾಯ, ಜನರಿಗೆ ಆಹಾರ ಧಾನ್ಯ ಒದಗ್ತದ, ಅಪಾರ ಉದ್ಯೋಗ ಅವಕಾಶ, ಕೈಗಾರಿಕೆಗೆ ಕಚ್ಚಾ ವಸ್ತು ಪೂರೈಕೆ, ಕೈಗಾರಿಕೆಗಳ ಪೋಷಣೆ, ಸಾರಿಗೆ ಸಂಪರ್ಕದ ಪೋಷಣೆ. ಇನ್ನು ಭಾರತದ ವ್ಯವಸಾಯದ ಮೂರು ಅವಧಿಗಳು ಬರ್ತಾವ. ಮೊದಲನೇದು ಖಾರಿಫ್, ಎರಡನೇದು ರಬಿ, ಮೂರನೇದು ಜೇಡ್ ಬೇಸಾಯ. ಖಾರಿಫ್ ಇದು ನೈಋತ್ಯ ಮಾನ್ಸೂನ್ ಅವಧಿಯಲ್ಲಿ ಮಾಡೋ ಬೇಸಾಯ, ರಬಿ ಚಳಿಗಾಲದ ಅವಧಿಯಲ್ಲಿ, ಆಮೇಲೆ ಜಾಡ್ ಇದು ರಬಿ ಮತ್ತು ಖಾರಿಫ್ ಅವಧಿಯ ಮಧ್ಯದಲ್ಲಿ ಮಾಡೋ ಬೇಸಾಯ. ಇನ್ನು ದೂರ ಸಂವೇದಿ ಬಗ್ಗೆ ನೋಡಿ, ಇದು ಚಿತ್ರಗಳು ಅತಿ ನೈಜವಾಗಿರ್ತವ, ಕಡಿಮೆ ಅವಧಿ, ಖರ್ಚಿನಲ್ಲಿ ಮಾಹಿತಿ ಸಂಗ್ರಹ, ಚಿತ್ರ ಪಡೆಯಲು ವಿಕೋಪ ಸ್ಥಳಕ್ಕೆ ಹೋಗಬೇಕಿಲ್ಲ, ವಿಕೋಪದ ತೀವ್ರತೆ ಸ್ಪಷ್ಟವಾಗಿ ತಿಳಿಬಹುದು, ಪ್ರಾಕೃತಿಕ ಸಂಪನ್ಮೂಲಗಳನ್ನು ಸಹಿತ ಅಧ್ಯಯನವನ್ನ ಮಾಡಬಹುದು. ಇನ್ನು ಕೈಗಾರಿಕೆಗಳ ಪ್ರಾಮುಖ್ಯತೆ ನೋಡಿ, ಮಾನವನ ಪ್ರಮುಖ ಆರ್ಥಿಕ ಚಟುವಟಿಕೆ, ಆರ್ಥಿಕ ಪ್ರಗತಿಗೆ ಸಹಾಯಕ, ಅವಶ್ಯಕವಾದ ವಸ್ತುಗಳು ಸಿಗ್ತವ, ಉದ್ಯೋಗ ಅವಕಾಶ, ಆಧುನಿಕ ನಾಗರಿಕತೆಯ ಲಕ್ಷಣ. ಇನ್ನು ಭಾರತದಲ್ಲಿರುವ ಪ್ರಮುಖ ಕಬ್ಬಿನ ಉಕ್ಕು ಕೈಗಾರಿಕೆಗಳು ಟಿಸ್ಕೋ, ಇಸ್ಕೋ, ವಿಸ್ಕೋ, ಐರನ್ ಮತ್ತು ಸ್ಟೀಲ್ ಕಂಪನಿ ಭಿಲಾಯ್, ಐರನ್ ಮತ್ತು ಸ್ಟೀಲ್ ಕಂಪನಿ ಬೊಕಾರೋ, ಐರನ್ ಮತ್ತು ಸ್ಟೀಲ್ ಕಂಪನಿ ದುರ್ಗಾಪುರ. ಇನ್ನು ಮಾಹಿತಿ ತಂತ್ರಜ್ಞಾನದ ಲಕ್ಷಣ ಅಥವಾ ಮಹತ್ವ ಬರ್ತದೆ. ಭಾರತ ಸರ್ಕಾರ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಸ್ಥಾಪಿಸಿದೆ. ಇದು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶಗಳಲ್ಲಿ ಮುಂಚೂಣಿ, ಮುಖ್ಯ ರಫ್ತು ಸಾಫ್ಟ್ವೇರ್ಗಳು, ವಿದೇಶಿ ವಿನಿಮಯಕ್ಕೆ ಸಹಕಾರಿ. ಇನ್ನು ಚಂಡಮಾರುತ, ಪ್ರವಾಹ, ಭೂಕುಸಿತ, ಕಡಲ್ ಕೊರೆತದ ಪರಿಣಾಮಗಳು ಆಲ್ರೆಡಿ ಇದು ಬಂದಿತ್ತು. ಇನ್ನು ಇದರ ಪರಿಹಾರಗಳನ್ನು ಕೇಳ್ತಾರೆ. ಯಾವುದು? ಚಂಡಮಾರುತ, ಪ್ರವಾಹ, ಭೂಕುಸಿತ, ಕಡಲ್ ಕೊರೆತ, ಭೂಕಂಪ ಎಲ್ಲದಕ್ಕೂ ಒಂದೇ. ತಾತ್ಕಾಲಿಕ ವಸತಿ ವ್ಯವಸ್ಥೆ, ಆಹಾರ ಪೂರೈಕೆ, ಶುದ್ಧ ಕುಡಿಯುವ ನೀರ ಪೂರೈಕೆ, ಔಷಧಿ ಪೂರೈಕೆ, ತಾತ್ಕಾಲಿಕ ವಸತಿ ಸೌಲಭ್ಯ, ಸಾರಿಗೆ ಸಂಪರ್ಕಗಳನ್ನು ಕಲ್ಪಿಸೋದು. ಇನ್ನು ಈ ಕಡೆ ಇರ್ತಕ್ಕಂಥ ಕ್ವಶನ್ಸ್ಗಳಲ್ಲಿ ಭಾರತದ ಎಂಟು ಕೈಗಾರಿಕಾ ವಲಯಗಳ ಮೇಲೆ ಪ್ರಶ್ನೆ ಇದೆ. ಹುಗ್ಲಿ, ಮುಂಬೈ ಪೂನಾ, ಅಹಮದಾಬಾದ್ ವಡೋದರ, ವಡೋದರ ಕಣಿವೆ, ದಕ್ಷಿಣ ಕೈಗಾರಿಕೆ, ನ್ಯಾಷನಲ್ ಕ್ಯಾಪಿಟಲ್, ವಿಶಾಖಪಟ್ಟಣ ಗುಂಟೂರು, ಕೊಲ್ಲಂ ತಿರುವನಂತಪುರಂ ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಅಲ್ಯೂಮಿನಿಯಂ ಕೈಗಾರಿಕೆ ಅವಲಂಬಿಸಿರುವ ಅಂಶಗಳು ವಿದ್ಯುತ್ ಶಕ್ತಿ ದೊರೆಯುವಿಕೆ, ಬಾಕ್ಸೈಟ್ ಪೂರೈಕೆ, ಇತರೆ ಲೋಹ ಮತ್ತು ಬಂಡವಾಳದ ಪೂರೈಕೆ. ಇನ್ನು ಅಂಡಮಾನ್ ನಿಕೋಬಾರ್ ಮತ್ತು ಲಕ್ಷದ್ವೀಪದ ನಡುವಿನ ವ್ಯತ್ಯಾಸ. ಅಂಡಮಾನ್ ನಿಕೋಬಾರ್ ಬಂಗಾಳ ಕೊಲ್ಲಿಯಲ್ಲಿ, ಲಕ್ಷದ್ವೀಪ ಅರಬ್ಬಿ ಸಮುದ್ರದಲ್ಲಿ. ಅಂಡಮಾನ್ ನಿಕೋಬಾರ್ದಲ್ಲಿ ದ್ವೀಪಗಳ ಸಂಖ್ಯೆ ಅಧಿಕ, ಲಕ್ಷದ್ವೀಪದಲ್ಲಿ ದ್ವೀಪಗಳ ಸಂಖ್ಯೆ ಕಡಿಮೆ. ಅಂಡಮಾನ್ ನಿಕೋಬಾರ್ದಲ್ಲಿ ಜ್ವಾಲಾಮುಖಿ ನಿರ್ಮಿತ ಶಿಲೆ, ಲಕ್ಷದ್ವೀಪದಲ್ಲಿ ಹವಳದ ದ್ವೀಪಗಳು ಇರ್ತವೆ. ಇನ್ನು ಚಂಡಮಾರುತ, ಪ್ರವಾಹ, ಭೂಕಂಪ, ಕಡಲ್ಕೊರೆತ, ಭೂಕಂಪದ ಮುನ್ನೆಚ್ಚರಿಕೆ ಕ್ರಮಗಳು ಏನು? ಜನರಲ್ಲಿ ಎಚ್ಚರಿಕೆ ಮೂಡಿಸೋದು, ವೈದ್ಯಕೀಯ ಸೇವೆಯ ಸಿದ್ಧತೆ, ಸಮೂಹ ಮಾಧ್ಯಮಗಳಿಂದ ಜನಜಾಗೃತಿ, ಜನರನ್ನು ಸ್ಥಳಾಂತರಿಸೋದು, ಸೇನಾ ತುಕಡಿ ನಿಯೋಜಿಸೋದು, ತುರ್ತು ಸೇವೆಗಳನ್ನು ಸಿದ್ಧಪಡಿಸಿಕೊಳ್ಳೋದು. ಇನ್ನು ಪ್ರವಾಹ, ಭೂಕುಸಿತ, ಭೂಕಂಪಕ್ಕೆ ಕಾರಣಗಳು ಅವೈಜ್ಞಾನಿಕ ಗಣಿಗಾರಿಕೆ, ಅರಣ್ಯನಾಶ, ಹೆಚ್ಚುತ್ತಿರುವ ನಗರೀಕರಣ ಮತ್ತು ಬೃಹತ್ ಅಣೆಕಟ್ಟುಗಳ ನಿರ್ಮಾಣ ಅಂತ ಒಂದು ಬರ್ತದೆ. ಇನ್ನು ಸ್ವಲ್ಪ ನಾನು ನಿಮಗೆ ಮ್ಯಾಪನ್ನು ತೋರಿಸ್ತೀನಿ. ಸೊ ಇಲ್ಲಿ ಮ್ಯಾಪಲ್ಲಿ ಇರ್ತಕ್ಕಂಥದ್ದು ಒಟ್ಟು ನಲವತ್ತೊಂದು ಸ್ಥಳಗಳನ್ನಿದ್ದಾವೆ. ಈ ನಲವತ್ತೊಂದು ಸ್ಥಳಗಳನ್ನು ಅವ್ರು ಏನು ಮಾಡಿದ್ದಾರೆ ಅಂದರೆ ಒಂದೇ ಕಡೆ ನಿಮಗೆ ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಸ್ಥಳಗಳಿದಾವೆ. ಸೊ ಇದ್ರದ್ದು ಒಂದು ಸ್ಕ್ರೀನ್ಶಾಟ್ ತಗೊಳ್ರಿ, ಆಮೇಲೆ ಈ ಭಾರತದ ನಕ್ಷೆದು ಒಂದು ಸ್ಕ್ರೀನ್ಶಾಟ್ ತಗೊಳ್ರಿ. ಸೊ ನಿಮ್ಗೆ ಏನಾಗ್ತದೆ, ಈಸಿಯಾಗಿ ಸ್ಟಡಿ ಮಾಡಲಿಕ್ಕೆ ಯೂಸ್ ಆಗ್ತದೆ. ಇಷ್ಟು ಬಿಟ್ಟು ಬೇರೆ ಪ್ರಶ್ನೆಗಳೇ ನಿಮಗೆ ಬರೋದಿಲ್ಲ, ಓಕೆನಾ? ಸೊ ಇಷ್ಟೇ ಇತ್ತು ಭೂಗೋಳಶಾಸ್ತ್ರದಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ. ಇನ್ನು ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ಎರಡೂ ಸೇರಿಸಿ ಒಂದೇ ವಿಡಿಯೋ ಕೊಡ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ವಾಟ್ಸಪ್ ಚಾನಲ್, ಟೆಲಿಗ್ರಾ ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಬಂದು ಜಾಯ್ನ್ ಆಗಿ.